ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು tata ಇಂಡಿಕಾದಲ್ಲಿ ಮಾಂಜಾ ಅಂತೇಳಿ ಒಂದು ಗಾಡಿ ಸೇಲಿ ಬಂದಿದೆ ವೀಕ್ಷಕರೇ. ಬರೀ ಒಂದು 2,20,000 ಬಜೆಟಲ್ಲಿ ಗಾಡಿ ಸೇಲಿ ಬಂದಿದೆ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿದರೆ ಸಾಕು, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಕಾಣಿಸುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದ್ರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಫೇಸ್ಬುಕ್ಕಲ್ಲಿ ವಿಡಿಯೋ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡಬೇಕಾಗುತ್ತೆ. ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು Raj Fort City ಅಂತ. ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗೆ ತಂದರೂ ಸಹ ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಆರಾಮಾಗಿ ಸೇಲ್ ಮಾಡ್ಕೊಬೋದು. ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ದರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರ್ ಫೋಟೋಸ್ ಕಳಿಸಿದರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ಕಾಲ್ ಮಾಡೋಕೆ ನಾವು ರಿಸೀವ್ ಮಾಡೋದಿಲ್ಲ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ.
Sir, Tata Indica Manza quadrajet engine.
ಹಾಂ.
2013 ಮಾಡಲು, ಸೆಕೆಂಡ್ ಓನರು.
ಓಕೆ.
1,10,000 ಓಡಿದೆ ಗಾಡಿ.
ಹಾಂ.
ಇಂಜಿನ್ನು, ಬಾಡಿ ಲೈನು, ಟೈರ್ ಎಲ್ಲ ಫುಲ್ ಗುಡ್ ಕಂಡೀಷನಲ್ಲಿ ಇದಾವೆ. ಇಂಟೀರಿಯರ್ ಎಲ್ಲ ಕಂಡೀಷನ್ ಆಗೈತೆ.
ಹ್ಞೂ.
ಹಾಂ, ಇನ್ಶೂರೆನ್ಸ್ ಒಂದು ಲ್ಯಾಪ್ಸ್ ಇದೆ.
ಓಕೆ ಹಾಂ.
ಹಾಂ.
ಇನ್ನು FC ಎಲ್ಲಿವರೆಗೆ ಇದೆ ಸರ್?
FC 28ವರೆಗೂ ಇದೆ ಸರ್.
ಓಕೆ, ಟೈರೆಲ್ಲ ಓಕೆ ಇದಾವಾ?
ಟೈರ್ ಎಲ್ಲ 80% ಇದ್ದಾವೆ.
ಓಕೆ, ಏನು ಡೆಂಟು, ಸ್ಕ್ರ್ಯಾಚು, ರೀಪೇಂಟು?
ಸಣ್ಣ ಪುಟ್ಟ ಸ್ಕ್ರಾಚಸ್ ಇದ್ದಾವೆ, ಒರಿಜಿನಲ್ ಪೈಂಟು.
ಓಕೆ, ಅಂದರೆ ಟಿಂಕರಿಂಗ್ ಏನು ಜಾಸ್ತಿ ಇಲ್ಲ?
ಹಾಂ, ಟಿಂಕರ್ ಕೆಲಸ ಜಾಸ್ತಿ ಅಲ್ಲ, ಟಿಂಕರ್ ಕೆಲಸನೇ ಇಲ್ಲ.
ಓಕೆ, ಇಂಜಿನ್ ಎಲ್ಲ ಓಕೆ ಇದೆಯಾ?
ಹಾಂ, ಇಂಜಿನ್ ಎಲ್ಲ ಓಕೆ ಇದೆ ಸರ್.
ಓಕೆ, ತೊಗೊಂಡು ಈಗ ಡೀಸೆಲ್ ಹಾಕ್ಸ್ಕೊಂಡು ಓಡಿಸ್ಕೊಬೋದು.
ಹೌದೌದೌದು, ಸಣ್ಣ ಪುಟ್ಟ ಮೆನ್ನರ್ ಕೆಲಸ ಇದೆ.
ಹಾಂ.
ಮುಂದೆಗಡೆದು ಫ್ರಂಟ್ ಗ್ಲಾಸ್ ಐತಲ್ಲ, ಅದೊಂದು ಗ್ಲಾಸು ಸ್ವಲ್ಪ ಒಡೆದೋಗಿದೆ.
ಓಕೆ. ಹಾಂ.
ಹ್ಞೂ.
ಓಕೆ, ಈಗ ಡಾಕ್ಯುಮೆಂಟ್ಸ್ ಎಲ್ಲ ನಿಮ್ಮ ಕಡೆ ಒರಿಜಿನಲ್ಲು?
ಹೌದೌದು, ಎಲ್ಲ ಒರಿಜಿನಲ್ ಗಾಡಿ.
ಓಕೆ, ಗಾಡಿ ಇರೋದೆಲ್ಲಿ ಸರ್ ಇದು?
ಸರ್, ತುಮಕೂರು, ತುಮಕೂರಿಂದ ಒಂದು 10 ಕಿಲೋಮೀಟ್ರ್ ಮುಂದೆ ಬೆಳಗುಂಬ ಅಂತ ಹೇಳಿ.
ಬೆಳಗುಂಬ ಯಾವ ರೋಡಲ್ಲಿ?
ತುಮಕೂರು.
ತುಮಕೂರಿಂದ ಯಾವ ರೋಡು?
ತುಮಕೂರಿಂದ ಇದು ನಾಮಚಲ್ಮೆ ರೋಡ್ ಅಂತ ಐತೆ.
ಹಾಂ.
ಈ ಕಡೆ ರೋಡು ಬೆಳಗುಂಬ ಅಂತ.
ಓಕೆ.
ಸುಮ್ಮನೆ ತುಮಕೂರು ಸಿಟಿ ಸರ್ಕಲ್ಲಿಂದ ಒಂದು 10 ಕಿಲೋಮೀಟ್ರ್ ಮುಂದೆ ಹೋಗ್ಬೇಕಷ್ಟೆ.
ಹ್ಞೂ.
ಸಿಟಿ ಸರೌಂಡಿಂಗೇ ಅದು, ದೂರ ಏನೂ ಇಲ್ಲ.
ಓಕೆ. ಹಾಂ, ಸರಿ ಸರ್, ಏನು ಹೇಳ್ತೀರಿ ಗಾಡಿ ರೇಟು?
ಸರ್, 2.20 ಹೇಳ್ತಿದ್ದೀವಿ.
ಹ್ಞೂ.
ಹೆಚ್ಚು ಕಡಿಮೆ ಮಾಡಿಕೊಡ್ತೀವಿ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಅಲ್ಲ?
ಹಾಂ ಸರ್, ಇದೆ, ಹಾಕಿ.
ಸರಿ ಸರ್, ಓಕೆ.